ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ಸಂಪೂರ್ಣ ವೇಳಾಪಟ್ಟಿ ಇದೀಗ ಪ್ರಕಟ ಆಗಿದೆ. RCB versus KKR ಮಧ್ಯೆ ಮೊದಲ ಪಂದ್ಯ ನಡೀತದೆ. ಇದರ ವೇಳಾಪಟ್ಟಿ ಸದ್ಯಕ್ಕೆ ಈಗ ಫಸ್ಟ್ ವೀಕ್ ಅದು ಬಿಡುಗಡೆ ಆಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನು ಮೊದಲ ಪಂದ್ಯ ಮಾರ್ಚ್ 22ಗೆ ಕೋಲ್ಕತ್ತಾ ವರ್ಸಸ್ RCB ಮಧ್ಯ ಸಾಯಂಕಾಲ 7:30ಕ್ಕೆ ಕಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಮೊದಲ ಪಂದ್ಯ ನಡೆದರೆ, ಎರಡನೇ ಪಂದ್ಯ ಮಾರ್ಚ್ 23ಗೆ ಮಧ್ಯಾಹ್ನ 3:30ಕ್ಕೆ ಹೈದರಾಬಾದ್ನಲ್ಲಿ SRH versus Rajasthan Royals ಮಧ್ಯೆ ನಡೀತದೆ. ಇನ್ನು ಮೂರನೇ ಪಂದ್ಯ ಮಾರ್ಚ್ 23ಗೆ ಸಾಯಂಕಾಲ 7:30ಕ್ಕೆ ಚೆನ್ನೈ ಅಂಗಳದಲ್ಲಿ CSK versus MI ಮಧ್ಯೆ ನಡೆದರೆ, ಮಾರ್ಚ್ 24ಗೆ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಲಕ್ನೋ ಸೂಪರ್ ಜೈಂಟ್ಸ್ ಮಧ್ಯ ಸಾಯಂಕಾಲ 7:30ಕ್ಕೆ ವೈಜಾಗ್ನಲ್ಲಿ ನಾಲ್ಕನೇ ಪಂದ್ಯ ನಡೀತಾ ಇದೆ. ಇನ್ನು ಐದನೇ ಪಂದ್ಯ ಮಾರ್ಚ್ 25ಗೆ ಗುಜರಾತ್ ಟೈಟನ್ಸ್ ವರ್ಸಸ್ ನಮ್ಮ ಪಂಜಾಬ್ ಕಿಂಗ್ಸ್ ಪಂದ್ಯ ಸಾಯಂಕಾಲ 7:30ಕ್ಕೆ ಅಹಮದಾಬಾದ್ನಲ್ಲಿ ನಡೆದರೆ, ಆರನೆಯ ಪಂದ್ಯ ಮಾರ್ಚ್ 26ಗೆ ರಾಜಸ್ಥಾನ್ ರಾಯಲ್ಸ್ ವರ್ಸಸ್ KKR ಮಧ್ಯ ಸಾಯಂಕಾಲ 7:30ಕ್ಕೆ ಗುವಾಹಟಿಯಲ್ಲಿ ನಡೀತದೆ. ಇನ್ನು ಮಾರ್ಚ್ 27ಗೆ ಏಳನೇ ಪಂದ್ಯ ಇದು SRH versus LSG ಮಧ್ಯ ಸಾಯಂಕಾಲ 7:30ಕ್ಕೆ ಹೈದರಾಬಾದ್ನಲ್ಲಿ ನಡೆದರೆ, ಎಂಟನೇ ಪಂದ್ಯ ಮಾರ್ಚ್ 28ಗೆ CSK versus Royal Challengers Bengaluru ಮಧ್ಯ ಸಾಯಂಕಾಲ 7:30ಕ್ಕೆ ಚೆನ್ನೈ ಅಂಗಳದಲ್ಲಿ ನಡೀತದೆ. ಆದರೆ ಮೊದಲ ವೀಕ್ನಲ್ಲಿ ನಮ್ಮ RCB ತಂಡ KKR ತಂಡವನ್ನು ಮಾರ್ಚ್ 22ಗೆ ಎದುರಿಸಿದರೆ, ಇನ್ನು ಎರಡನೇ ಪಂದ್ಯ ಮಾರ್ಚ್ 28ಗೆ ನಡೀತದೆ. ಇದು ಮೊದಲ ವೀಕ್ ಅಂತಲೇ ಇಲ್ಲಿ ಹೇಳ್ಬೋದು. ಇನ್ನು ಕ್ವಾಲಿಫೈಯರ್ 1 ಪಂದ್ಯ ಹೈದರಾಬಾದ್ನಲ್ಲಿ ಮೇ 20ಕ್ಕೆ ನಡೆದರೆ, ಕ್ವಾಲಿಫೈಯರ್ 2 ಪಂದ್ಯ ಕಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಮೇ 23ಗೆ ನಡೀತದೆ. ಎಲಿಮಿನೇಟರ್ ಪಂದ್ಯ ಹೈದರಾಬಾದ್ ಅಂಗಳದಲ್ಲಿ ಮೇ 21ಗೆ ನಡೆದರೆ, ಫೈನಲ್ ಪಂದ್ಯ ಇರೋದು ಕೂಡ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ. ಅಂದರೆ ಕ್ವಾಲಿಫೈಯರ್ ಮತ್ತು ಎಲಿಮಿನೇಟರ್ ಫೈನಲ್ ಪಂದ್ಯಗಳು ಹೈದರಾಬಾದ್ ಮತ್ತು ಕೋಲ್ಕತ್ತಾದಲ್ಲಿ ನಡೀತದೆ. ಇದು ಏನಪ್ಪ ಅಂದರೆ IPL ವೇಳಾಪಟ್ಟಿ ಅಂತಲೇ ಇಲ್ಲಿ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.